ಇಂದ್ರಿಯ ತತ್ಸ್ವಯಂ ಯೋಗ ಸಂಸಿದ್ಧಃ ಜ್ಞಾನಂ ಲಬ್ಧ್ವಾ ಪರಾಂ ಶಾಂತಿಮಚಿರೇಣಾಧಿಗಚ್ಚತಿ. ನಾರಾಯಣ. ಆಚಾರ್ಯರ ಮಾತಿನಲ್ಲಿ ಕೆಲವು ಅಪರೂಪದ ಸಂಗತಿ ಏನು ಅನ್ನೋದನ್ನು ನಾವು ನೋಡಿದ್ವಿ. ಅದರ ಜೊತೆಗೆ ಯಾವುದನ್ನ ತಿಳಿದ್ರೆ ತಿಳುವಳಿಕೆಯ ಮುಖ್ಯ ಸಾರ ಆಗುತ್ತೋ ಅದನ್ನು ಕೂಡ ನಿರೂಪಣೆ ಮಾಡಿ ಜ್ಞಾನ ಸಾಧನಗಳ ಬಗ್ಗೆ ಅನೇಕ ಮಾತುಗಳು ಬಂದವು. ಜ್ಞಾನಾಗ್ನಿ ಅಂತನ್ನೋದು ಎಲ್ಲವನ್ನು ಕ್ಷಣ ಮಾತ್ರದಲ್ಲಿ ಭಸ್ಮ ಮಾಡಬಲ್ಲ ಅತ್ಯಂತ ಪ್ರಧಾನವಾದ ಸಂಪತ್ತು. ಅದರ ಆ ಸಂಪತ್ತಿನ ಮುಂದೆ ಬೇರೆ ಯಾವ ಸಂಪತ್ತು ಕೂಡ ಸಂಪತ್ತು ಅಂತ ಅನಿಸುವುದಿಲ್ಲ ಅನ್ನುವ ಮಾತನ್ನು ಹೇಳಿದ್ರು. ಯಾಕೆಂದ್ರೆ ಆ ಬ್ರಹ್ಮಸ್ತಂಭ ಪರ್ಯಂತಂ ಅಸಾರಂ ಚಾಪ್ಯ ನಿತ್ಯಕಂ ವಿಜ್ಞಾಯ ಜಾತ ವೈರಾಗ್ಯೋ ವಿಷ್ಣು ಪಾದೈಕ ಸಂಶಯ. ಚತುರ್ಮುಖನಿಂದ ಹಿಡಿದು ಒಂದು ಹುಲ್ಲು ಜೀವದ ತನಕವೂ ಕೂಡ ಈ ಸಂಸಾರಕ್ಕೆ ಬಂದಾಗ ಅದರಲ್ಲಿ ಸಾರವನ್ನ ಹುಡುಕಿ ಅದೇ ಸಾಕು ಅಂತ ಬಯಸುವ ಯಾವ ಜೀವಿಯೂ ಇಲ್ಲ. ಅನಿತ್ಯವಾದ ಈ ಸಂಸಾರದ ಬಗ್ಗೆ ಚೆನ್ನಾಗಿ ತಿಳಿದು ನಿತ್ಯ ಸ್ವರೂಪನಾದ, ನಿತ್ಯ ಆನಂದಮಯನಾದ ಭಗವಂತನ ಆಶ್ರಯದಲ್ಲಿಯೇ ನಮಗೆ ಪರಿಪೂರ್ಣವಾದ ಸುಖ ಸಿಗುವಂಥದ್ದು ಅಂತ ತಿಳಿದು ಆತ ಬೆಳ ಬೆಳೆಯುವ ದಾರಿಯನ್ನ ಹುಡುಕ್ತಾ ಬರ್ತಾನೆ. ಶಾಂತಿ ಅಂತ ಅಲ್ಲಿ ಶಬ್ದ ಬಂತು. ಶಾಂತಿ ಅಚಿರೇಣ, ಶಾಂತಿಂ ಅಧಿಗಚ್ಚತಿ, ಅಚಿರೇಣ ಅಧಿಗಚ್ಚತಿ. ಚಿರೇಣ ಅಂದ್ರೆ ತಡ ಮಾಡಿ, ಅಚಿರೇಣ ಅಂದ್ರೆ ಕಾಲ ಕಾಲದ ವಿಳಂಬ ಇಲ್ಲದೆ ಅವನು ಸುಖವನ್ನು ಅನುಭವಿಸ್ತಾನೆ. ಮುಕ್ತಿ ಅನ್ನೋದು ನಾವು ಅಪ್ಲಿಕೇಶನ್ ಹಾಕಿದ ತಕ್ಷಣ ಸಿಗುವಂತಹ ಸೊತ್ತಲ್ಲ. ಅದು ಮತ್ತೆ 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 ಪ್ರಯತ್ನ ಪಟ್ಟರೆ ಮಾತ್ರ ಸಿಗುವಂಥದ್ದು. ಬಹಳ ಕಾರಣಗಳಿವೆ ಅದಕ್ಕೆ.
ಆ ಮನುಷ್ಯನ ಬದುಕಿನುದ್ದಕ್ಕೂ ಬರುವ ಅನೇಕ ಜೀವನದ ಬವಣೆಗಳನ್ನೆಲ್ಲ ಆತ ಎದುರಿಸಿ ಆಗಲೂ ಬಂದ ಏರಿಳಿತಗಳಿಗೆ ಹಿಗ್ಗದೆ ಕುಗ್ಗದೆ ಸಮಾಂತರವಾಗಿ ಎದುರಿಸ್ತಾ ಹೋಗ್ತಾನೆ ಅಂತಂದಾಗ ಆ ಶಾಂತಿ ಎನ್ನುವುದು ಅವನ ಪಾಲಿನ ಸೊತ್ತಾಗುತ್ತೆ. ಅದರಿಂದಾಗಿ ಅಂತಹ ಸೊತ್ತನ್ನ ಅನುಭವಿಸ್ಲಿಕ್ಕೆ ಜೀವ ನಿರಂತರ ಸಾಧಕನಾಗಿ ಪ್ರಯತ್ನಿಸ್ತಾ ಇರ್ತಾನೆ. ಪ್ರಾರಬ್ಧ ಕರ್ಮ ನಿವೃತ್ತಿ ಆದ್ಮೇಲೆನೆ ಅಂತ ಅರ್ಥ ಅಚಿರೇಣ ಅಂತಂದ್ರೆ. ಪ್ರಯತ್ನ ಅನ್ನೋದು ನಿರಂತರ, ಯಾವಾಗ ಮುಗಿಯತ್ತೆ ಅನ್ನೋದು ಗೊತ್ತಿಲ್ಲ. ಆದ್ರಿಂದಾಗಿ ಎಲ್ಲ ಬದುಕು ಸರ್ಪ್ರೈಸ್ ಆದ್ರಿಂದಾಗಿ ಏನ್ ಬೇಕಾದ್ರೂ ನಡೀಬಹುದು. ಆದ್ರಿಂದಾಗಿ ಆ ಒಂದಿಷ್ಟು ಟೈಮ್ ಹೀಗೆ ನಾನು ಇಲ್ಲೇ ಸಂಸಾರದಲ್ಲಿ ಸುಖವಾಗಿ ಕಳೀತೇನೆ, ಆಮೇಲೆ ಹೋಗ್ತೇನೆ ಅಂತೆಲ್ಲ ನಾವು ನಿಶ್ಚಯ ಮಾಡ್ಕೊಂಡು ಕೊಡ್ಲಿಕ್ಕೆ ಬರಲ್ಲ. ಅಚಿರೇಣ ಅಂತಂದ್ರೆ ಪ್ರಾರಬ್ಧ ಕರ್ಮ ಮುಗಿದ ತಕ್ಷಣವೇ ಮುಕ್ತಿ ಸಿಕ್ಕೇ ಸಿಗುತ್ತೆ ಅನ್ನೋದು ನಿಶ್ಚಯ. ನ ಕರ್ಮಾಣಿ ನಿಬಧ್ನಂತಿ ನಮಾಂ ಕರ್ಮಾಣಿ ಬಧ್ನಂತಿ ನಮೇ ಕರ್ಮ ಫಲೇ ಸ್ಪೃಹ ಅನ್ನುವ ಮಾತುಗಳು ಬಂತು. ಜ್ಞಾನದ ಫಲ ನಿಧಾನಕ್ಕೆ ಆ ಎರಡು ಮುಖವಾಗಿ ತೆರ್ಕೊಳ್ಳುತ್ತೆ. ಒಂದು ಇಲ್ಲೇ ನೆಮ್ಮದಿ, ಎರಡನೆಯದ್ದು ಕ್ರಮೇಣ ಬಂಧನದಿಂದ ಬಿಡುಗಡೆ, ಒಂದೇ ಸರ್ತಿಗಾಗುದಿಲ್ಲ. ಶಾಂತಿ ಅಂದ್ರೆ ಮುಖ್ಯವಾಗಿ ಏನರ್ಥ? ಯಾರು ಭಗವಂತನ ಬಗ್ಗೆ ಸರಿಯಾಗಿ ತಿಳಿತಾನೋ, ಯಾರು ಸಂಸಾರದ ಬಗೆಗೆ ಅದು ನಿತ್ಯ ಅಲ್ಲ ಅಂತ ಅವನಿಗೆ ಅರಿವಾಗುತ್ತೋ, ಆವಾಗ ನಿತ್ಯನಾದ ಪರಮಾತ್ಮನಲ್ಲಿ ರಕ್ತಿ ಹುಟ್ಟತ್ತೆ, ಶಕ್ತಿ ಹುಟ್ಟತ್ತೆ. ಅದು ಮುಖ್ಯವಾದ ಶಾಂತಿ. ಅಂದ್ರೆ ಸಮಾಧಾನ ಚಿತ್ತದಿಂದ ಭಗವಂತನಲ್ಲಿ ನಂಬಿಕೆ ಇಟ್ಟುಕೊಂಡು ಏನೇ ಜೀವನದ ಘಟನೆಗಳು ನಡೆದಾಗಲೂ ಅದಕ್ಕೆ ಆ ತಲೆ ಕೆಡಿಸಿಕೊಳ್ಳದೆ, ಏರಿಳಿತಕ್ಕೆ ಒಳಗಾಗದೆ ತುಂಬಾ ಸಮಾಧಾನವಾಗಿ ಅದನ್ನ ಎದುರಿಸ್ತಾ ಹೋಗುವುದು ಅನ್ನುವುದು ಶಾಂತಿ. ಜ್ಞಾನ ಜ್ಞಾನಂ ಲಬ್ಧ್ವಾ ಚಿರೇಣೈವ ಪರಾಂ ಶಾಂತಿಮಧಿಗಚ್ಚತಿ. ಕೆಲವೊಂದ್ ಸರ್ತಿ ಈ ಸ್ಥಿತಿಯನ್ನ ಪಡೆದ ಮೇಲೆ ಭಗವಂತನನ್ನ ಮರೆಯುವುದು ಅಂತ ಉಂಟಾ? ಯಾಕಂದ್ರೆ ನಮ್ಗೆ ಭೀಷ್ಮ ದ್ರೋಣಾದಿಗಳಿಗೆ ಚೆನ್ನಾಗಿ ತಿಳಿವಿತ್ತು, ಆದ್ರೂ ವಿರೋಧಿಸಿದ್ರು, ಮರೆತು ಬಿಟ್ರು. ಪಾಂಡವರು ಕೆಲವೊಂದ್ ಸರ್ತಿ ಮರೆತ ಪ್ರಸಂಗವನ್ನು ಹೇಳುತ್ತಾರೆ. ಕೃಷ್ಣನಿಗೆ ಸೇನೆಯನ್ನ ಸಿದ್ಧ ಮಾಡಿ ಕೊಡ್ತಾನೆ ಧರ್ಮರಾಜ.
ರಥದಲ್ಲಿ ಕುಳಿತವ ಬೇಡ ಅಂತ ತ್ಯಾಗ ಮಾಡ್ತಾನೆ. ನಕುಲ ಸಹದೇವರು ಬುದ್ಧಿವಾದ ಹೇಳ್ತಾರೆ ಕೃಷ್ಣನಿಗೆ, ಮರ್ತೋಗ್ಬೇಡ ಅದನ್ನೆಲ್ಲ ಹೇಳುವಾಗ ಅಂತ. ಗರ್ಗಾಚಾರ್ಯರು ಕೃಷ್ಣನನ್ನೇ ವಿರೋಧಿಸಿ ತಪಸ್ಸು ಮಾಡ್ತಾರೆ. ಹೀಗೆ ಎಷ್ಟೊಂದು ರೀತಿಯ ಆ ಮರೆವಿನ ಪ್ರಸಂಗಗಳು ನಮ್ಮನ್ನು ತುಂಬಾ ಕಾಡ್ತವೆ. ಈ ಮರೆವಿನ ಪ್ರಸಂಗಕ್ಕೆ ಕಾರಣ ಏನು? ರುದ್ರದೇವ ಕೃಷ್ಣನ ವಿರುದ್ಧ ಯುದ್ಧ ಮಾಡ್ತಾನೆ, ಬಾಣನನ್ನ ಸಪೋರ್ಟ್ ಮಾಡಿ. ಇಂದ್ರನ ಇಂದ್ರನ ಉದ್ಯಾನದ ಪಾರಿಜಾತವನ್ನ ಕೃಷ್ಣ ಸ್ವೀಕರಿಸಿದಾಗ ಇಂದ್ರ ಅವನ ವಿರುದ್ಧ ನಿಂತ. ರಾವಣನ ಪರವಾಗಿ ಶಿವನೂ ಕೂಡ ರಾಮನ ವಿರುದ್ಧ ಹೋರಾಟಕ್ಕೆ ನಿಂತ ಅಂದಾಗ ಅದಕ್ಕೆ ಅಚಿರೇಣ ಅನ್ನುವ ಶಬ್ದ ಹೇಳುವಾಗ ಅಪರೋಕ್ಷ ಯಾವುದು ಪ್ರಾರಬ್ಧ ಕರ್ಮದ ಅನುಭವ ಮುಗಿಸದೆ ಯಾವ ಶಾಂತಿಯು ಲಭ್ಯವಾಗುವುದು ಸಾಧ್ಯವಿಲ್ಲ. ಅಂದ್ರೆ ಶಾಂತಿ ಸಿಗುತ್ತೆ, ಆ ಶಾಂತಿಯ ಪೂರ್ಣ ಅರ್ಥವಾದ ಬಿಡುಗಡೆ, ಕರ್ಮ ಬಂಧನದಿಂದ ಪೂರ್ತಿ ಬಿಡುಗಡೆ ಅಂತ ಅನ್ನೋದು ಆಗುವುದು ಅಸಾಧ್ಯ. ಯಾಕೆಂದ್ರೆ ಅನುಭವಿಸದೆ ಪ್ರಾರಬ್ಧವನ್ನ ಅವನು ಹೊಸ ಶರೀರವನ್ನು ಪಡೆಯುವ ಹಾಗಿಲ್ಲ. ಆದ್ರಿಂದಾಗಿ ಪ್ರಾರಬ್ಧ ಕರ್ಮದ ಮಹಿಮೆ ಏನು ಅಂದ್ರೆ, ಅಪರೋಕ್ಷ ಜ್ಞಾನಿಗಳಾಗಿಯೂ ಕೂಡ ಭಗವಂತನನ್ನ ಕೆಲವೊಂದು ಸರ್ತಿ ಮರೆತು ಅವನ ವಿರುದ್ಧ ನಿಂತು ಬಿಡ್ತಾರೆ. ಆದ್ರೆ ಅವರ ಅರಿವಿಗೆ ಬರದೆ ಅದು ಅವರನ್ನ ಗರಬಡಿದವರಂತೆ ಮಾಡುತ್ತೆ, ಅಂತಃಸತ್ವವನ್ನ ನಿಸ್ಸತ್ವಗೊಳಿಸುತ್ತೆ, ತಾಮಸ್ ತಾಮಸಿ ಶಕ್ತಿಯ ಮೇಲುಗೈಯಾಗುತ್ತೆ, ಆವೇಶದಿಂದ ಏನೋ ಒಂದು ಘಟನೆ ನಡೆದು ಬಿಡುತ್ತೆ, ಶಾಪ ಪ್ರಸಂಗಗಳು. ಆದ್ರೆ ಒಂದು ವಿಶೇಷ ಏನು ಅಂದ್ರೆ, ಈ ಜ್ಞಾನಿಗಳ ಶಾಪವೋ ಅಥವಾ ಈ ತರದ ವಿಸ್ಮರಣೆಯೋ ಅವರಲ್ಲಿ ಇನ್ನಷ್ಟು ಹೆಚ್ಚಿನ ಭಗವತ್ ಜಾಗೃತಿ ಉಂಟಾಗಿ ಭಗವತ್ ಸೇವೆಯೇ ಆಗತ್ತೆ ಹೊರತು ಅವರು ನೂರಕ್ಕೆ ನೂರು ನಾಶ ಹೊಂದುವ ಸ್ಥಿತಿಗೆ ಹೋಗುವುದಿಲ್ಲ. ಕರ್ಣನಾಗ್ಲಿ, ಭೀಷ್ಮರಾಗ್ಲಿ, ದ್ರೋಣರಾಗ್ಲಿ, ವಾಲಿಯಾಗ್ಲಿ, ಮೈಂದ ಆಗ್ಲಿ, ವಿವಿಧ ಆಗ್ಲಿ, ಎಲ್ಲರೂ ವಿರೋಧಿಗಳಾಗಿಯೂ ಆ ಹೊತ್ತಿನಲ್ಲಿ ಭಗವಂತನ ಪ್ರಜ್ಞೆಯ ಜೊತೆಗೆ ಜೀವವನ್ನು ತೊರೀತಾರೆ. ಹಾಗಾಗಿ ವೇದಾದಿ ಸಮಸ್ತ ಶಾಸ್ತ್ರಗಳಲ್ಲಿ ನಂಬಿಕೆ ಇದ್ದು ತತ್ಪರನಾಗಿ ಶ್ರದ್ಧೆಯಿಂದ ನಿಷ್ಠೆಯಿಂದ ಕೆಲಸ ಮಾಡಿದವನು ಅಪರೋಕ್ಷ ಜ್ಞಾನವನ್ನ ಪಡೆದೇ ಪಡೀತಾನೆ. ಪಡೆದು ಕೂಡಲೇ ಸಿದ್ಧಿರೂಪವಾದ ಆನಂದಮಯವಾದ ಅಚಲವಾದ ಭಗವನ್ನಿಷ್ಠೆಯನ್ನ ಹೊಂದುತ್ತಾನೆ ಅನ್ನೋದು ಒಟ್ಟು ಅದರ ತಾತ್ಪರ್ಯ ಆಯಿತು. ಅಜ್ಞಶ್ಚ ಶ್ರದ್ಧಾನಶ್ಚ ನಾಯಂ ಲೋಕೋ ಸಂಶಯಾತ್ಮ ವಿನಶ್ಯತಿ ನಾಯಂ ಲೋಕೋಸ್ತಿ ನ ಪರೋ ನ ಸುಖಂ ಸಂಶಯಾತ್ಮನ. ತಿಳುವಳಿಕೆ ಇಲ್ಲದವನು ಅಜ್ಞಶ್ಚ, ಅಶ್ರದ್ಧಾನಶ್ಚ ನಂಬದವನು, ಸಂಶಯಾತ್ಮ ಸಂಶಯ ಪಡುವವನು ವಿನಶ್ಯತಿ ನಾಶ ಹೊಂದುತ್ತಾನೆ. ಅದು ಕೇವಲ ಸಂಶಯಾತ್ಮ ವಿನಶ್ಯತಿ ಅನ್ನೋದಕ್ಕೆ ಮಾತ್ರ ನಾವು ಇಟ್ಕೊಂಡು ಇವತ್ತು ಹೇಳ್ತೇವೆ. ಅದು ಕೇವಲ ಸಂಶಯಾತ್ಮ ಮಾತ್ರ ಅಲ್ಲ, ತಿಳಿಯದವನು, ತಿಳಿದು ನಂಬದವನು, ನಂಬಿಯೂ ಸಂಶಯ ಪಡುವವನು, ಇವರು ಎಲ್ಲರೂ ನಾಶ ಹೋಗ್ತಾರೆ. ಇವರೆಲ್ಲರೂ ಕೂಡ ತಮ್ಮ ಮುಖ್ಯ ಗುರಿಯನ್ನೇ ಕಳ್ಕೊಂಡ್ ಬಿಡ್ತಾರೆ. ಅದರಲ್ಲೂ ವಿಶೇಷ ಅಂತ ಹೇಳುವಾಗ ನಾಯಂ ಲೋಕೋಸ್ತಿನ ಪರಹ ನ ಸುಖಂ ಸಂಶಯಾತ್ಮನಃ. ಅಜ್ಞನಾದವನು ನಾಳೆ ಸರಿ ಹೋಗ್ಬೋದು, ಶ್ರದ್ಧೆ ಇಲ್ಲದವನು ನಾಳೆ ಶ್ರದ್ಧೆ ಹುಟ್ಟಬಹುದು. ಆದ್ರೆ ಎಲ್ಲವನ್ನು ಸಂದೇಹ ಪಡುವವನಿಗೆ ನಖು ನ ಸುಖಂ ಸಂಶಯಾತ್ಮನಃ. ಪರಲೋಕದ ಬಗ್ಗೆ ಆಗಲಿ ಪರತತ್ವದ ಬಗ್ಗೆ ಆಗಲಿ ನಮ್ಮನ್ನ ಮೀರಿದ ಒಂದು ತತ್ವ ಎಲ್ಲೆಡೆ ಇದ್ದು ಕಾರ್ಯ ಮಾಡಿಸತ್ತೆ ಅನ್ನುವ ಎಚ್ಚರದ ಕಳೆದುಕೊಳ್ಳುವುದು, ಎಚ್ಚರವನ್ನೇ ಕಳೆದುಕೊಂಡು ಅದನ್ನು ನಿರಂತರ ಸಂದೇಹಗ್ರಸ್ತವಾಗಿ ಕಾಣುವವನಿಗೆ ಎಲ್ಲಿಯ ಸುಖ? ನ ಸುಖಂ. ಅಯಂ ಲೋಕಃ ನಾಸ್ತಿ ನ ಪರಃ ಅಸ್ತಿ. ಪರ ಪರಲೋಕವೂ ಇಲ್ಲ, ಪಾರಲೌಕಿಕವೂ ಇಲ್ಲ, ಲೌಕಿಕವೂ ಇಲ್ಲ. ಎರಡೂ ಇಲ್ಲದ ದುಸ್ಥಿತಿಯಲ್ಲಿ ಆತ ಮುಳುಗುತ್ತಾನೆ. ಜ್ಞಾನವನ್ನ ತಡೆಯುವಂಥದ್ದು ಮೂರು: ತಿಳಿಯದೇ ಇರುವಿಕೆ, ತಪ್ಪಾಗಿ ತಿಳಿಯುವಿಕೆ, ತಿಳಿದದ್ದರ ಬಗ್ಗೆ ನಿರಂತರ ಸಂದೇಹ. ಅಜ್ಞಾನ, ಅಶ್ರದ್ಧೆ, ಸಂಶಯ, ಇದರ ಮೂರರ ಫಲವು ಕೂಡ ನರಕಾದಿಗಳೇ. ಅಜ್ಞಾನದಿಂದಾಗಿ ಮನುಷ್ಯನಾಗಿ ತಿಳಿಯಲಿಲ್ಲ ಅನ್ನುವ ದೋಷಕ್ಕೆ ಒಳಗಾಗ್ತಾನೆ. ತಿಳಿದು ಕೂಡ ಅದರಲ್ಲಿ ಶ್ರದ್ಧೆ ಇಲ್ಲದೆ ಹಾಗೆ ಅದು ಹೇಳಲಿಕ್ಕೆ ನಡೆಸ್ಲಿಕ್ಕಾಗುವಾಗ ಅದರ ಬಗ್ಗೆ ಆಸಕ್ತಿ ಹುಟ್ಟದೆ ಹೋದಾಗ ಅದು ಮುಂದೆ ಮತ್ತೆ ಪ್ರಾಣಿ ಜನ್ಮಕ್ಕೆ ಕಾರಣವಾಗಬಹುದು. ಮೂರನೇದು ಸಂಶಯ. ಅದು ಮತ್ತೆ ಮತ್ತೆ ಹೊಸ ಗೊಂದಲಗಳನ್ನೇ ಹುಟ್ಟು ಹಾಕ್ತಾ ಇರುತ್ತೆ. ಶಾಸ್ತ್ರಗಳಿಂದ ಜ್ಞಾನ ಪಡೆದು ಕೂಡ, ಅಂದ್ರೆ ಒಬ್ಬನೇ ಒಂದನೇ ಅಪರಾಧಿ ಜ್ಞಾನವನ್ನ ಪಡೀಲಿಕ್ಕೆ ಅರ್ಹತೆ ಇದ್ದೂ ಕೂಡ ಜ್ಞಾನವನ್ನ ಪಡೆಯದೇ ಇರುವುದೇ ಅಪರಾಧ, ಅಜ್ಞಾನ. ಶಾಸ್ತ್ರಜ್ಞಾನವನ್ನು ಪಡೆದು ಕೂಡ ಅದರಲ್ಲಿ ವಿಶ್ವಾಸ ಇಲ್ಲದೆ ಅದನ್ನು ವಿರೋಧಿಸುವವನು ಅಶ್ರದ್ಧಾನ. ಅವನಿಗೆ ತಿಳಿದಿರುತ್ತೆ, ಅದರ ಶ್ರದ್ಧೆ ಇರಲ್ಲ. ಮೂರನೇದು ತಲೆಯೊಳಗೆ ಸಂಶಯದ ಹುಳ ಹೊಕ್ಕವನು. ಸಂಶಯಾತ್ಮ ಅನ್ನುವುದರಲ್ಲಿ ಮತ್ತೆ ಸಂದೇಹಗಳಲ್ಲಿ ವ್ಯತ್ಯಾಸ ಇದೆ ಅಂತ ಹೇಳ್ತಾರೆ ಶಾಸ್ತ್ರಕಾರರು. ಮನಸ್ಸಿನಲ್ಲಿ ಸಂಶಯ ಬರುವವರಿಗೆ ಒಂದು ರೀತಿಯ ಸಮಸ್ಯೆ, ಬುದ್ಧಿಯಲ್ಲಿ ಸಂಶಯ ಅಡರಿದವನು ಎರಡನೇ ತರದ ಒದ್ದಾಟ ಪಡುವವನು. ಸ್ವರೂಪತಃ ಸಂಶಯವೇ ಇದ್ದವನು ಇವನು ಯಾವತ್ತು ಮತ್ತೆ ಬೇ ಮೇಲೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಹಗ್ಗವನ್ನ ನೋಡಿದಾಗ ಹಾವು ಅಂತ ಗೊಂದಲಕ್ಕೊಳಗಾಗುವುದು ಮಾನಸ. ಇದು ಸ್ವಲ್ಪ ಹೊತ್ತಿರುತ್ತೆ, ಹತ್ತಿರ ಹೋಗಿ ನೋಡಿದ ಮೇಲೆ ಸಂಶಯ ಪರಿಹಾರ ಆಗುತ್ತೆ. ದೇವರಿದ್ದಾನೋ ಇಲ್ವೋ ಅಂತ ಬೌದ್ಧಿಕವಾಗಿ ಸಂಶಯ ಬಂದ್ರೆ ಬಹಳ ಒಂದು ರೀತಿ ತುಂಬಾ ಒದ್ದಾಟ ಪಡಿಸುತ್ತೆ. ಕೆಲವೊಂದ್ ಸರ್ತಿ ಆ ಜನ್ಮ ಪೂರ್ತಿ ಹಾಗೆ ಇರ್ಬೇಕಾಗತ್ತೆ, ಪರಿಹಾರನೇ ಸಿಗುದಿಲ್ಲ ಬೌದ್ಧಿಕವಾಗಿ ಬಂದ್ರೆ. ನಾವು ಇಂಟೆಲೆಕ್ಚುವಲ್ ಇಂಟೆಲೆಕ್ಚುವಲ್ ಅಂತ ಹೇಳಿ ಹೇಳಿ ತಿರುಗೋರಿಗೆಲ್ಲ ಸದ್ಯದಲ್ಲಿ ಸತ್ಯ ತಿಳಿಯುವುದಿಲ್ಲ. ಆದ್ರಿಂದಾಗಿ ಅವ್ರು ಕೊನೆಯವರೆಗೂ ಹೀಗೇ ಒದ್ದಾಡ್ತಾ ಪ್ರಾಣ ಬಿಡುತ್ತಾರೆ. ಆದ್ರಿಂದಾಗಿ ಸಂಶಯಾತ್ಮ ವಿನಶ್ಯತಿ ಅಂತ ಹೇಳುದು ಒಂದು ಜನ್ಮ ಅವನು ಪೂರ್ತಿ ನಾಶ ಆಗೋಗುತ್ತೆ. ಇಲ್ಲ ಅಂದ್ರೆ ಬರೀ ಸಂಶ ಒಂದು ವೇಳೆ ಸಂಶಯ ಇದ್ದವನು ಅಂತ ಅಷ್ಟೇ ಹೇಳಿದಿದ್ರೆ, ಇದರಲ್ಲಿ ಮೂರು ಅವಸ್ಥೆಗಳನ್ನ ಬಿಡಿಸಿ ತೋರಿಸುವುದರ ಹಿನ್ನೆಲೆಯಲ್ಲಿ ಸಂಶಯ ಅಲ್ಲೂರು ವಿನಶ್ಯತಿ ಅಂತ ಹೇಳಿದ್ರೆ ಮುಗಿದೋಗ್ತಿತ್ತು. ಸಂಶಯೀಚ ವಿನಶ್ಯತಿ ಅಂತ ಹೇಳಬಹುದಿತ್ತು. ಅದು ಬಿಟ್ಟು ಸಂಶಯಾತ್ಮ ಅನ್ನುವ ಆತ್ಮ ಶಬ್ದವನ್ನ ಸೇರಿ ಸೇರಿಸಿದ್ರಿಂದ ಸ್ವರೂಪಭೂತವಾಗಿ ಸಂಶಯ ಇರುವವರು ಕೆಲವರು ಇರ್ತಾರೆ, ಆತ್ಮದಲ್ಲಿಯೇ ಸಂಶಯ. ಇದು ಸ್ವರೂಪಭೂತವಾದ ಸಂಶಯ ಬಿಡುಗಡೆಯ ದಾರಿಗೆ ದೊಡ್ಡ ತಡೆಗೋಡೆ. ಅದು ಮತ್ತೆ ನಮ್ಮನ್ನ ಮರಳಿ ಮುಖ್ಯ ವಾಹಿನಿಗೆ ಕರ್ಕೊಂಡ್ ಬರುತ್ತೆ ಅಂತ ಅನ್ನೋದನ್ನ ಒಪ್ಲಿಕ್ಕೆ ಸಾಧ್ಯ ಆಗುದಿಲ್ಲ. ಹಾಗಾಗಿ ಸಂಶಯಾತ್ಮ ಅನ್ನುವುದು ಜನ್ಮವಿಡೀ ಸಂಶಯದಲ್ಲಿ, ಜನ್ಮಾಂತರದಲ್ಲೂ ಅದೇ ಸಂಶಯದಲ್ಲಿ ಮುಳುಗಿ ಬಿದ್ದು ಬಿಡ್ತಾನೆ. ಅವನಿಗೆ ಯಾವ ಜನ್ಮದಲ್ಲೂ ನಿಶ್ಚಯ ಜ್ಞಾನ ಬರುವುದೇ ಇಲ್ಲ. ಈ ಇಲ್ಲಿ ಹೇಳಿದ್ದು ಅಂದ್ರೆ ಈ ಪದ್ಯದಲ್ಲಿ ಸಂಶಯಾತ್ಮ ವಿನಶ್ಯತಿ ಅಂತ ಸಾಧಕನ ಎಚ್ಚರವನ್ನ ಕೊಡ್ತಾ ಹೇಳಿದ ಸಂಶಯಾತ್ಮ ಇಲ್ಲಿ ಮೊದಲನೇ ಎರಡನೇದ್ದು, ಮೊದಲನೇದ್ದು ಅಲ್ಲ, ಕೊನೆ ಎರಡನೇದು, ಮೊದಲನೇ ಎರಡನೇದಲ್ಲ, ಬೌದ್ಧಿಕ ಸಂಶಯ. ಯಾಕಂದ್ರೆ ಉಳಿದ ಮೊದಲನೇದಿದೆಯಲ್ಲ, ಅಂದ್ರೆ ಮನಸ್ಸಿನ ಸಂಶಯ, ಅದು ಪರಿಹಾರ ಆಗುತ್ತೆ, ಅವನು ವಿನಶ್ಯತೆ ಆಗುದಿಲ್ಲ. ಎರಡುಂಟಲ್ಲ, ಅದು ಒಂದು ಜನ್ಮ ಪೂರ್ತಿ ಇರುತ್ತೆ, ಇನ್ನೊಂದು ಜೀವನ ಪೂರ್ತಿ ಇರುತ್ತೆ. ಒಂದ್ಸಲಕ್ಕೆ ಮತ್ತೆ ಹೊಸ ಜನ್ಮದಲ್ಲಿ ಶುಚೀನಾಂ ಶ್ರೀಮತಾಂಗೇ ಅಂತ ಹುಟ್ಟಿದ್ರೆ ಒಂದು ಜನ್ಮ ನಾಶ ಆಗುತ್ತೆ ಹೊರತು ಜೀವನ ನಾಶ ಆಗಲ್ಲ. ಆದ್ರೂ ಅವನು ಒಂದ್ಸರ್ತಿ ಜನ್ಮ ಕಳ್ಕೊಂಡ ಅನ್ನೋದಂತೂ ಒಂದು ವ್ಯಥೆ ಅವನಿಗೆ ಕಾಡಬಹುದು. ಆದ್ರೆ ಜೀವನ ಪೂರ್ತಿ ಕಳ್ಕೊಳ್ಳುವವನು ಮತ್ತೆ ಮಾರ್ಗದರ್ಶನ ಸಿಕ್ಕಿದ್ರೂ ಆತ ತಿದ್ದಿಕೊಳ್ಳುವನಲ್ಲ ಅಂತ ಅನ್ನೋ ಸ್ಥಿತಿ ಬಂದಾಗ ಯಾವ ಜನ್ಮದಲ್ಲೂ ನಂಬದೆ ವಿಪರೀತ ಜ್ಞಾನಿಯಾಗಿ ಜ್ಞಾನವನ್ನ ಕೊಟ್ಟಾಗಲೆಲ್ಲ ಅದರ ವಿರುದ್ಧ ತಿರುಗಿ ನಿಲ್ಲುವಂತಹ ವ್ಯಕ್ತಿತ್ವ ಸ್ವಭಾವತಃ ಸಂಶಯಾತ್ಮನಾದ್ರಿಂದಾಗಿ ಅದು ಪೂರ್ಣ ಪ್ರಮಾಣದಲ್ಲಿ ಸಂಶಯಾತ್ಮ ವಿನಶ್ಯತಿ ಅಂತ ಹೇಳಿದ್ದು. ಈ ಶ್ರದ್ಧೆ ಇರದವನಿಗಾದ್ರೆ ಈ ಜನ್ಮದಲ್ಲಿ ನಂಬಿಕೆ ಇಲ್ಲ ಅಂದ್ರು ಅಥವಾ ನಂಬಿಕೆ ಕುಸಿದು ಹೋಗಿದ್ರು ಮುಂದಿನ ಜನ್ಮದಲ್ಲಿ ಮತ್ತೆ ಶ್ರದ್ಧೆ ಮೂಡಿ, ಯಾಕಂದ್ರೆ ಆ ಪರಿಸರ, ಆ ಪೂರ್ವದ ಹಿರಿಯರ ಕರುಣೆ ಇತ್ಯಾದಿಗಳಿಂದ ಆತ ಮತ್ತೆ ಮರಳಿ ದಾರಿಯನ್ನು ಹಿಡಿಯುವ ಸಾಧ್ಯತೆ ಇದೆ. ಅಜ್ಞಾನಿಗೂ ಒಂದು ಸಂಶಯ ಇರುತ್ತೆ, ವಿಪರೀತ ಜ್ಞಾನಿಯನ್ನು ಸಂಶಯಗಳು ಕಾಡುತ್ತೆ. ಸಂಶಯ ಇಲ್ಲದವ ಇಲ್ಲವೇ ಇಲ್ಲ. ಆದ್ರೆ ಅದು ತಿಳುವಳಿಕೆ ಬಂದ ಮೇಲೂ ಅದು ಮುಂದುವರೆದ್ರೆ ಸ್ವಲ್ಪ ದೋಷ ಜಾಸ್ತಿ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಹೇಳಿದ್ದು ನಾಯಂ ಲೋಕೋಸ್ತಿ ನ ಪರಹ. ಎರಡನೇ ತರದ ಅಶ್ರದ್ಧದಾನನಿಗೆ ಈ ಲೋಕವೂ ಇಲ್ಲ, ಸದ್ಯಕ್ಕೆ ಮುಂದೆ ಸಿಗ್ಬೋದು. ಪರಲೋಕ ಅಂತೂ ಇದು ಸಿಗ್ ಇದು ಮುಗಿಯದೆ ಸಿಗಲ್ಲ. ಎರಡನೇದ್ದು ಮೋಕ್ಷಗಳೇ ಇಲ್ಲ, ಪರಲೋಕವೂ ಇಲ್ಲ. ಇದು ಸ್ವರೂಪಭೂತವಾದ ಸಂಶಯಾತ್ಮನಿಗಿರುವ ಸಮಸ್ಯೆ. ಆದ್ರಿಂದಾಗಿ ನಾಯಂ ಲೋಕೋಸ್ತಿನ ಪರಹ ಅಂತ ಸ್ಪಷ್ಟವಾಗಿ ಹೇಳಿದ್ದು ಎರಡು ಬಗೆಯ ಸಂಶಯಾತ್ಮರನ್ನ ಇಲ್ಲಿ ಪರಿಗಣಿಸಿ. ತತ್ಕಾಲದ ಬುದ್ಧಿಗೆ ಬಂದ ಸಂಶಯದಿಂದ ಆ ಬುದ್ಧಿ ಪೂರ್ತಿ ಶರೀರದಿಂದ ಬಿಡುಗಡೆಯಾಗುವ ತನಕವೂ ಕೂಡ ಆ ಪೂರ್ವ ಶ್ರದ್ಧೆ ಅಂತ ಅನ್ನೋದು ಆತನನ್ನ ಬಿಗಿ ಹಿಡಿದಿರುತ್ತೆ. ಯಾವಾಗ ಅವನು ಶರೀರ ತೊರೆದು ಮತ್ತೆ ಹೊಸ ಶರೀರದ ವಾತಾವರಣದಲ್ಲಿ ಹುಟ್ಟಿ ಬರುತ್ತಾನೋ ಆವಾಗ ಅವನಿಗೆ ಮತ್ತೆ ಸರಿಯಾದ ತಿಳಿವು ಬಂದಾಗ ಅಯಂ ಲೋಕ ಅಸ್ತಿ, ಆಮೇಲೆ ಪರಹ ಅಪಿ ಅಸ್ತಿ. ಆದ್ರೆ ಈ ಲೋಕದಲ್ಲೇ ಬಾಳದವನು ಮೇಲಿನ ಲೋಕದಲ್ಲಿ ಬಾಳಲಿಕ್ಕೆ ಸಾಧ್ಯವೇ ಇಲ್ಲ. ಅವನು ಇಲ್ಲಿ ತುಂಬಾ ಕೆಟ್ಟವನು, ಅಲ್ಲಿ ತುಂಬಾ ಸುಖ ಸುಖಿ ಸುಖಿ ಅಂದ್ರೆ ಮೋಕ್ಷದ ದಾರಿಯಲ್ಲಿ ಇಲ್ಲ. ಇಲ್ಲಿ ಸರ್ವಜನ ಹಿತಾಯ ಬದುಕಿದವನಿಗೇನೆ ಸರ್ವಜನ ಸುಖಾಯ ಅಂತ ಅಲ್ಲಿ ಭಗವಂತನ ಪರಿಸರದ ಜನ ಜನಗಳ ಸುಖ ಆತನಿಗೆ ಸಿಗುವುದು ಸಾಧ್ಯ ಆಗುತ್ತೆ. ಈ ಸಂಶಯ ಅನ್ನುವುದು ಎಲ್ಲರನ್ನು ಕಾಡುವ ಸರ್ವವ್ಯಾಪ್ತವಾದ ದೋಷ. ಕಲೀಲಿಕ್ಕೆ ಕೂತಾಗ ನೆನಪಾಗದೆ ಇದ್ರೆ, ಮರ್ತೆ ಹೋಗಿಬಿಟ್ರೆ ಅಂತ ಮೊದಲೇ ಅದನ್ನು ಊಹಿಸಿ ತರಗತಿಯಲ್ಲಿ ಕೂತಾಗ ಅದನ್ನು ಕೇಳದೆ ಮರ್ತು ಬಿಡ್ತಾನೆ. ಅಯ್ಯೋ ಇದೆಲ್ಲ ನಮ್ಗೆಲ್ಲ ನೆನಪಾಗುತ್ತೆ, ನಾವ್ ಹೆಂಗ್ ಪಾಸ್ ಆಗುದು ಅಂತ ನಾವೇ ಮನಸ್ಸಿಗೆ ಹೇಳ್ಕೊಂಡು ಹೇಳ್ಕೊಂಡು ಬರುವ ಸಂಶಯ ಅದು. ಕಲಿಯೋಣ ಅಂದ್ರೆ ಪಾಸ್ ಆಗದಿದ್ರೆ ಅನ್ನೋ ಸಂಶಯ. ವ್ಯಾಪಾರ ಮಾಡುದು ಅಂತ ಹೊರಟ ಒಬ್ಬ, ನಷ್ಟ ಆಗ್ಬಿಟ್ರೆ, ಮೋಸ ಆಗ್ಬಿಟ್ರೆ, ಲಾಭ ಯಾರು ಎಳ್ಕೊಂಡು ಹೋದ್ರೆ, ನನಗೇನು ಸಿಗದೆ ಇದ್ರೆ ಅನ್ನೋ ಸಂಶಯದಲ್ಲಿ ವ್ಯಾಪಾರ ಕೊರಡ್ಲಿಕ್ಕೆ ಆಗುದಿಲ್ಲ. ಕೃಷಿ ಮಾಡೋಣ ಅಂತ, ಅಯ್ಯೋ ಕೀಟಗಳು ಬಂದು ತಿಂದು ಬಿಟ್ರೆ, ಹಕ್ಕಿಗಳು ಬಂದು ತಿಂದು ಬಿಟ್ರೆ, ಮಳೆ ಜೋರಾಗಿ ಬಂದು ಪೂರ್ತಿ ಕೊಚ್ಕೊಂಡು ಹೋದ್ರೆ, ಅಥವಾ ಮಳೆನೇ ಬಾರದೆ ಆಹಾರವೇ ಬೆಳೆಯದೇ ಇದ್ರೆ ಅಂತ ಈ ರೀತಿ ಕೃಷಿಕ ಸಂದೇಹ ಪಟ್ರೆ ಆವಾಗ ಕೃಷಿ ಮಾಡುವುದು ಕಷ್ಟದ ಕೆಲಸ, ಅದು ಸಂಶಯ. ಇನ್ನು ಎಲ್ಲಿವರೆಗಿರುತ್ತೆ ಸಂಶಯದ ಕೆಲವೊಂದ್ ಸರ್ತಿ ವ್ಯಾಪ್ತಿ ಇದ್ರೆ, ಊಟ ಹಾಕಿದ್ರೆ ತಿನ್ಲೋ ಬೇಡವೋ, ಯಾರಾದ್ರೂ ಇದಕ್ಕೇನಾದ್ರೂ ಬೆರೆಸಿದ್ರೆ, ಅಥವಾ ಇದ್ರಲ್ಲಿ ನನ್ಗಾಗದ್ದೇನಾದ್ರೂ ಸೇರ್ಕೊಂಡಿದ್ರೆ, ಹೊಟ್ಟೆ ಹಾಳಾದ್ರೆ, ತಲೆ ಕೆಟ್ಟು ಹೋದ್ರೆ, ವಿಷ ಹಾಕಿಬಿಟ್ಟಿದ್ರೆ ಅಂತ ಮತ್ತೆ ಸಂಶಯ. ಜೊತೆಗೆ ಹೆಜ್ಜೆಯ ಮೇಲೊಂದು ಹೆಜ್ಜೆಯನ್ನಿಟ್ಟು ಗೆಳೆಯನ ಜೊತೆಗೆ ಸಾಗೋಣ ಅಂದ್ರೆ ಅಕಸ್ಮಾತ್ ಇವನು ಮೋಸ ಮಾಡೋನಾಗ್ಬಿಟ್ರೆ, ಇವನು ನಂಗೆ ಬೇಕಾದಾಗ ಸಹಾಯ ಮಾಡದೇ ಇದ್ರೆ, ಯಾರೋ ಗುರುಗಳು ಉಪದೇಶ ಮಾಡ್ತಾರೆ, ಇದು ನಿಜನೋ ಸುಳ್ಳೋ, ಸರಿನೋ ತಪ್ಪೋ, ಏನನ್ನಾದ್ರೂ ಮಾಡೋಣ ಅಂತ ಹೊರಟ್ರೆ ಅದ್ರ ಮಧ್ಯದಲ್ಲಿ ನಾನು ಸತ್ತೋದ್ರೆ, ಅಥವಾ ಎಲ್ಲೋ ಹೋಗುವಾಗ ಯಾರೋ ನನ್ನನ್ನು ಹಿಂಬಾಲಿಸ್ತಾ ಇದ್ರೆ, ಈ ತರದ ನೂರಾರು ತರದ ಹುಚ್ಚು ಸಂದೇಹಗಳು, ಎಷ್ಟು ವಿಚಿತ್ರವಾಗಿ ಸಂದೇಹಗಳು ಕಾಡ್ತಾವೆ ಅಂದ್ರೆ ಆ ಸಂದೇಹ ಅನ್ನೋದು ಸಮಸ್ತವನ್ನು ನಾಶ ಮಾಡಿಬಿಡುತ್ತೆ. ಏನ್ ಮಾಡುವಾಗ್ಲೂ ಇದನ್ನು ಬೇರೆಯವ್ರು ಯಾರಾದ್ರೂ ಉಪಯೋಗಿಸಿ ಬಿಟ್ಟಿದ್ರೆ, ಇದನ್ನು ಬೇರೆಯವರು ಮುಂದೆ ನನ್ನ ಕೈಯಿಂದ ಕಿತ್ಕೊಂಡು ತಗೊಂಡು ಹೋದ್ರೆ, ಅಥವಾ ಬೇರೆಯವರಿಗೇನೆ ಇದು ಮೀಸಲಾಗಿದ್ದದ್ದನ್ನ ನಾನು ತಗೊಂಡಿದ್ರೆ ಅಂತ ನಾಯಂ ಲೋಕಃ. ಆ ಸಂದೇಹಗ್ರಸ್ತನಿಗೆ ಇಹದಲ್ಲಿ ಸುಖವೇ ಇಲ್ಲ. ಇಹ ಇಲ್ಲ ಅಂದ್ಮೇಲೆ ಪರವು ಕೂಡ ಗ್ಯಾರಂಟಿ ಇಲ್ಲ, ಅದು ಪರಚಿಕೊಳ್ಳುವುದಷ್ಟೇ ಬಾಕಿ ಇರುತ್ತೆ. ಮೈಯೆಲ್ಲ ಪರಚಿಕೊಂಡೇ ಸುಖದ ಸಮೀ ಸನಿಹದಲ್ಲಿದ್ರೂ ಕೂಡ ಅದನ್ನ ದೂರ ಕಟ್ಟುವಂತಹ ಸ್ಥಿತಿಯಲ್ಲಿ ನ ಸುಖಂ ಸಂಶಯಾತ್ಮನ. ಅವನಿಗೆ ಸಂದೇಹದ ಬೆಂಬಿಡದ ಭೂತ ಮತ್ತೆ ಮತ್ತೆ ಆವರಿಸಿಕೊಂಡಾಗ, ಸರಿ ಹಾಗಾದ್ರೆ ಏನು ಇದಕ್ಕೆ ಪರಿಹಾರ? ಜ್ಞಾನ, ಶ್ರದ್ಧೆ, ಇದೆರಡು ಬಂದ್ರೆ ಆವಾಗ ಸಂಶಯ ಅನ್ನೋದು ನಿಧಾನಕ್ಕೆ ಪರಿಹಾರ ಆಗುತ್ತೆ. ಒಂದೇ ಸತ್ತಿಗೆ ಪರಿಹಾರ ಆಗದೆ ಹೋಗ್ಬೋದು. ನಾನು ಒಂದು ವೇಳೆ ತಮಸ್ ತಮೋಯೋಗ್ಯನಾಗಿದ್ರೆ, ನಾನು ಒಂದು ವೇಳೆ ಜೀವದ ಅರ್ಹತೆಯನ್ನೇ ಹೊಂದದೇ ಇದ್ರೆ, ನಾನು ಯಾರಿಂದಾದ್ರೂ ಆ ಶಾಪಕ್ಕೊಳಗಾದ್ರೆ ಆಮೇಲೆ ನಂಗೆ ಬದುಕೇ ಇಲ್ಲ ಅಂತ ಆಗ್ಬಿಡುತ್ತೆ ಅಂತ ಯಾವುದಕ್ಕೂ ಪ್ರವೃತ್ತಿಯೇ ಮಾಡುವುದಿಲ್ಲ. ಆ ಪ್ರವೃತ್ತಿ ಮಾಡುವಾಗಲೆಲ್ಲ ತಡೆಗೋಡೆಯಾಗಿ ನಿಲ್ಲುವ ಈ ಸಂದೇಹ ಮನುಷ್ಯನಿಗೆ ಮಹಾ ಮಾರಿಯಾಗಿ ಕಾಡುತ್ತೆ. ಇದು ಒಟ್ಟು ಈ ಪದ್ಯದ ಹಿನ್ನೆಲೆಯಲ್ಲಿ ಬಂದದ್ದು. ಇನ್ನೊಂದೆರಡು ಪದ್ಯ ಬಾಕಿ ಇದೆ, ಅದನ್ನ ಮತ್ತೆ ನಾಳೆ ನಾಳಿದ್ದಿನ ಚಿಂತನೆಯಲ್ಲಿ ನೋಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸೇಂದ್ರಿಯರ್ವಾ ಬುದ್ಧ್ಯಾತ್ಮನಾ ವಾ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ತಪಸ್ವಿನೋ ದಾನಪರಾ ಯಶಸ್ವಿನೋ ಮನಸ್ವಿನೋ ಮಂತ್ರವಿದ ಸುಮಂಗಲಾಃ ಕ್ಷೇಮಂ ನ ವಿಂದಂತಿ ವಿನಾಯ ದರ್ಪಣಂ ತಸ್ಮೈ ಸುಭದ್ರಶ್ರವಸೇ ನಮೋ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಶ್ರೀಕೃಷ್ಣಾರ್ಪಿತಮಸ್ತು.